ಸರ್ಕಾರಿ ಶಾಲೆನೇ ಸಾಕು ಮಾದರಿಯಾದ್ರೂ ಈ ಮಹಿಳಾ ಜಿಲ್ಲಾಧಿಕಾರಿ. ರಾಜಕಾರಣಿಗಳು, ಸಾಹಿತಿಗಳು ಮತ್ತೆ ಸರ್ಕಾರಿ ಅಧಿಕಾರಿಗಳು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಸಲಹೆಯನ್ನ ಕೊಡ್ತಾರೆ. ಆದ್ರೆ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆ ಆಗಿರ್ಬೋದು, ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗಾಗಿರ್ಬೋದು ಸೇರಿಸ್ತಾರೆ. ಇದು ಸಾಮಾನ್ಯವಾದ ಒಂದು ಆರೋಪ. ಆದ್ರೆ ಇಲ್ಲೊಬ್ರು ಜಿಲ್ಲಾಧಿಕಾರಿ ಈ ಎಲ್ಲ ಆಡಂಬರಗಳು ಯಾವುದೋ ಒಂದು ಬೇಕಾಗಿಲ್ಲ, ತಮ್ಮ ಮಗು ಕೂಡ ಸಾಮಾನ್ಯರಂತೆ ಎಲ್ಲರಂತ ಬೆಳೀಲಿ ಅಂತ ಒಂದು ತೀರ್ಮಾನ ತೆಗೆದುಕೊಳ್ಳೋ ಮೂಲಕ ಗಮನವನ್ನ ಸೆಳೆದಿದ್ದಾರೆ. ಮಾತ್ರವಲ್ಲ, ಇತರರಿಗೂ ಮಾದರಿಯಾಗಿದ್ದಾರೆ. ತಮಿಳುನಾಡಿನ ತಿರುನಲ್ವೇಲಿ ಜಿಲ್ಲೆಯ ಮೊದಲ ಮಹಿಳಾ ಜಿಲ್ಲಾಧಿಕಾರಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿರುವ Shilpa Prabhakar Satish ಅವರು ತಮ್ಮ ಮಗಳನ್ನ ಕಾನ್ವೆಂಟ್ಗೆ ಸೇರಿಸದೆ ಸರ್ಕಾರದ ಸಾಮಾನ್ಯ ಅಂಗನವಾಡಿಗೆ ಸೇರಿಸಿದ್ದಾರೆ. 2009ರ IPS batch ಅಧಿಕಾರಿಯಾಗಿರುವ ಅವರು ಕಳೆದ ವರ್ಷದ ಮೇ ತಿಂಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಮತ್ತೊಂದು ಸ್ಪೆಷಲ್ ಅಂದ್ರೆ ಇವರು ಕರ್ನಾಟಕದವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ LLB ಪದವಿಯನ್ನ ಪಡ್ಕೊಂಡಿದ್ದಾರೆ. ಸರ್ಕಾರಿ ಶಾಲೆಗಳ ಬಗ್ಗೆ ಅವರ ಪ್ರೀತಿಯ ಬಗ್ಗೆ ನ್ಯೂಸ್ ಮಿನಿಟ್ ಕೂಡ ಒಂದು ವರದಿಯನ್ನ ಪ್ರಕಟ ಮಾಡಿತ್ತು. ಅವರ ಪುಟಾಣಿ ಮಗಳೊಂದಿಗೆ ಮಾತಾಡೋಕೆ, ಆಟವಾಡೋಕೆ ಯಾರೂ ಇಲ್ಲ. ಜಿಲ್ಲಾಧಿಕಾರಿ ಅಮ್ಮನಿಗೆ ಬಿಡುವಿಲ್ಲದ ಕೆಲಸ. ಅಲ್ಲಿ ಎಲ್ಲೋ ಸುತ್ತಮುತ್ತ ಆಕೆಯ ವಯಸ್ಸಿನ ಮಕ್ಕಳು ಇಲ್ಲ. ಅಲ್ಲದೆ ಸುತ್ತಮುತ್ತ ಇರುವ ಶಾಲೆಗಳಲ್ಲಿ 3 ವರ್ಷ ದಾಟಿದ ಮಕ್ಕಳಿಗೆ ಮಾತ್ರ ಪ್ರವೇಶ ಇರತ್ತೆ. ಮಗಳು ಒಂಟಿ ಆಗ್ತಾಳೆ ಅನ್ನೋದನ್ನ ಅರ್ಥಕೊಂಡ ಶಿಲ್ಪಾ ಅವರು ಮಗಳನ್ನ ಅಂಗನವಾಡಿಗೆ ಸೇರಿಸೋಕೆ ಡಿಸೈಡ್ ಮಾಡಿದ್ದಾರೆ. ಶಿಲ್ಪಾ ಅವರ ನಿವಾಸದ ಹತ್ರನೇ ಇರುವ ಅಂಗನವಾಡಿಯಲ್ಲಿ ಅವರ ಮಗಳನ್ನ ಅದೇ ವಯಸ್ಸಿನ ಮಕ್ಕಳಿಗೆ ಬೇಕಾದ ಎಲ್ಲಾ ಸವಲತ್ತುಗಳಿವೆ. ಹಾಗಾಗಿ ಶಿಲ್ಪಾ ಅವರು ತಮ್ಮ ಮಗಳನ್ನು ಕೂಡ ಅದೇ ಅಂಗನವಾಡಿಗೆ ಸೇರಿಸಿದ್ದಾರೆ. ಈ ಕೇಂದ್ರಗಳು ಶಿಕ್ಷಣದ ಜೊತೆಗೆ ಮಕ್ಕಳಲ್ಲಿ ಉತ್ತಮ ಗುಣಗಳನ್ನ ಬೆಳೆಸುತ್ತವೆ ಅಂತ ಶಿಲ್ಪಾ ಅವರು ಹೇಳ್ತಾರೆ. ಜೊತೆಗೆ ಪೌಷ್ಟಿಕಾಂಶಯುತ ಆಹಾರ, ಆರೋಗ್ಯ ಎಲ್ಲವನ್ನು ಕೂಡ ನೀಟಾಗಿ ಕೊಡ್ತಾರೆ ಅಂತ ಕೂಡ ಶಿಲ್ಪಾ ಅವರು ಹೇಳ್ತಾರೆ. ಹಾಗಾಗಿ ಒಂದು ಮಗುಗೆ ಇದಕ್ಕಿನ್ನ ಇನ್ನೇನ್ ಬೇಕು ಅನ್ನೋದು ಶಿಲ್ಪಾ ಅವರ ಅಭಿಪ್ರಾಯ. ಶಿಲ್ಪಾ ಅವರು ತಮ್ಮ ಮಗಳ ಬಗ್ಗೆ ತುಂಬಾ ಖುಷಿಯಾಗಿ ಹೇಳ್ಕೊತಾರೆ. ಪುಟಾಣಿ ಮಗಳು ಅಂಗನವಾಡಿ ತುಂಬಾ ಇಷ್ಟಪಡ್ತಾಳಂತೆ. ಬೇರೆ ಮಕ್ಕಳನ್ನ ಭೇಟಿ ಮಾಡೋದು ಆಕೆಗೆ ತುಂಬಾ ಖುಷಿಯಾಗತ್ತಂತೆ. ಜೊತೆಗೆ ಅವರೊಂದಿಗೆ ಬೆರೆತು ತಮಿಳನ್ನ ಕೂಡ ಕಲಿತಿದ್ದಾಳಂತೆ. ಆಕೆಗೆ ಭಾಷೆ ಕೂಡ ಅರ್ಥವಾಗ್ತಿದೆ, ಸ್ವಲ್ಪ ಮಾತಾಡ್ತಾಳಂತೆ. ಎಲ್ಲಾ ಪೋಷಕರು ತಮ್ಮ ಅಂತಸ್ತು, ಗೌರವ ಅನ್ನೋದನ್ನ ಬಿಟ್ಟು ತಮ್ಮ ಮಕ್ಕಳನ್ನ ಅಂಗನವಾಡಿಗೆ ಕಳಿಸಿದ್ರೆ ಖಂಡಿತ ಮಕ್ಕಳಿಗೆ ಬೆಳವಣಿಗೆ ಆಗತ್ತೆ ಅಂತ ಒಂದು ಸಲಹೆಯನ್ನ ಕೂಡ ಶಿಲ್ಪಾ ಅವರು ಕೊಡ್ತಾರೆ. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸುವಂತೆ ಪೋಷಕರನ್ನ ಉತ್ತೇಜಿಸೋದ್ರ ಜೊತೆಗೆ ಸರ್ಕಾರಿ ಶಾಲೆಗಳ ಮಕ್ಕಳಲ್ಲಿ ಇಂಗ್ಲಿಷ್ ಜ್ಞಾನವನ್ನ ವೃದ್ಧಿಸುವ ನಿಟ್ಟಿನಲ್ಲಿ ವೈಯಕ್ತಿಕವಾಗಿ ಯೋಜನೆಯೊಂದನ್ನ ಆರಂಭಿಸಿದ್ದಾರೆ. ಚೆನ್ನೈ ಪಾಲಿಕೆಯ ಶಿಕ್ಷಣ ಇಲಾಖೆಯ ಮಾಜಿ ಉಪ ಆಯುಕ್ತರಾದ ಶಿಲ್ಪಾ ಜಿಲ್ಲೆಯಲ್ಲಿನ ಮಕ್ಕಳ ಶಿಕ್ಷಣ ಗುಣಮಟ್ಟ ಅಭಿವೃದ್ಧಿಗೆ ಸರ್ಕಾರೇತರ ಸಂಸ್ಥೆಗಳ ನೆರವನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಯೋಕ್ ಅನ್ನೋ ಒಂದು NGO ಸಹಭಾಗಿತ್ವದಲ್ಲಿ ಜಿಲ್ಲೆಯಲ್ಲಿ 8ರಿಂದ 10 ವರ್ಷದವರೆಗಿನ ಮಕ್ಕಳಿಗೆ ಇಂಗ್ಲಿಷ್ ತರಗತಿಗಳನ್ನ ನಡೆಸಲಾಗತ್ತೆ.
ಅವರೊಳಗೆ ಭಾಷೆಯ ಬಗ್ಗೆ ಪ್ರೀತಿ ಮೂಡಿಸ್ತೀವಿ ಅನ್ನೋ ಒಂದು ವಿಶ್ವಾಸ ಕೂಡ ಅವ್ರಿಗಿದೆ. ಖಾಸಗಿ ಶಾಲೆಗಳೊಂದಿಗೆ ಪೈಪೋಟಿ ನಡೆಸೋಕೆ ಅವ್ರನ್ನ ಸಜ್ಜುಗೊಳಿಸಲಾಗ್ತಿದೆ ಅಂತ ಕೂಡ ತಿಳಿಸಿದ್ದಾರೆ ಶಿಲ್ಪಾ ಅವರು. ಚೆನ್ನೈನಲ್ಲಿ ಸಾಕಷ್ಟು NGOಗಳಿದೆ, ಆದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಯಂ ಇಚ್ಛೆಯಿಂದ ಈ ಚಟುವಟಿಕೆಗಳಲ್ಲಿ ತೊಡಕೊಂಡಿರೋರು ತುಂಬಾ ಕಡಿಮೆ. 7 ತಿಂಗಳಿಂದ ಯೋಜನೆಯನ್ನ ನಡೆಸ್ತಾ ಇದ್ದಾರೆ. ಇದು ಯಶಸ್ವಿಯಾದ್ರೆ ಜಿಲ್ಲೆಯಾದ್ಯಂತ ಜಾರಿಗೊಳಿಸೋಕೆ ಕೂಡ ಶಿಲ್ಪಾ ಅವರು ಆಸೆ ಪಟ್ಟಿದ್ದಾರೆ. ನಿಜಕ್ಕೂ ಇದನ್ನ ಕೇಳ್ತಿದ್ರೆ ಖುಷಿ ಆಗತ್ತಲ್ವಾ? ಈ ತರ ಯೋಚನೆ ಮಾಡೋರು ತುಂಬಾ ಕಡಿಮೆ. ತಮ್ಮ ಮಕ್ಕಳನ್ನ ಕಾನ್ವೆಂಟ್ಗೆ ಸೇರಿಸ್ಬೇಕು, ದೊಡ್ಡ ದೊಡ್ಡ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಬೇಕು ಅನ್ನೋ ಆಸೆ ಇರೋರು ಇದನ್ನ ನಿಜವಾಗ್ಲೂ ಈ ವಿಡಿಯೋ ನೋಡ್ಲೇಬೇಕು. ಯಾಕಂದ್ರೆ ಒಬ್ಬ ಜಿಲ್ಲಾಧಿಕಾರಿಯಾಗಿ ತಮ್ಮ ಮಗಳನ್ನ ಅಂಗನವಾಡಿಗೆ ಸೇರಿಸಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅಲ್ವಾ?